ನಮ್ಮ ಜೀವನದಲ್ಲಿ ಅದೇ ಸಮಸ್ಯೆಗಳು ಅಥವಾ ಅಂತಹದೇ ಸಮಸ್ಯೆಗಳು ಪದೇ ಪದೇ ಏಕೆ ಬರುತ್ತವೆ?
ನಮ್ಮ ಜೀವನದಲ್ಲಿ ಒಂದೊಂದು ಸಲ ಮಾಡಿದ ತಪ್ಪನ್ನೇ ಮಾಡ್ತಾ ಇರ್ತೀವಿ. ಆ ತಪ್ಪುಗಳೇ ರಿಪೀಟ್ ಆಗ್ತಾ ಇರ್ತವೆ. ಈ ತಪ್ಪುಗಳನ್ನು ಹಿಂದೆ ಮಾಡಿದ್ದೀವಿ, ಮತ್ತೆ ಅದೇ ತಪ್ಪುಗಳು ಮತ್ತೆ ಮತ್ತೆ ಮಾಡ್ತಾ ಇರ್ತೀವಿ. ಮತ್ತೆ ಮತ್ತೆ ನಮ್ಮ ಜೀವನದಲ್ಲಿ ಮರುಕಳಿಸ್ತಾ ಇರ್ತವೆ. ಅಂದರೆ ಬರ್ತಾ ಇರ್ತವೆ, ಬರ್ತಾ ಇರ್ತವೆ, ಬರ್ತಾ ಇರ್ತವೆ. ನಮಗನ್ಸುತ್ತೆ, ಇದು ಏನಪ್ಪ, ಇದೊಂದೇನ ಸಮಸ್ಯೆ ಇರೋದು, ಇನ್ನು ಬೇರೆ ಏನೂ ಸಮಸ್ಯೆ ಇಲ್ವಾ, ಇದೇ ಥರ ಸಮಸ್ಯೆಗಳೇ ಬರ್ತಾವಲ್ಲ, ನನ್ನ ಕರ್ಮ, ನನ್ನ ಹಣೆ ಬರ, ಬಂದಿದ್ದೇ ಕಷ್ಟಗಳು ಬರ್ತವೆ, ಬಂದದ್ದೇ ಅಪವಾದಗಳು ಬರ್ತವೆ, ಬಂದಿದ್ದೇ ಸಮಸ್ಯೆಗಳು, ಎದುರಾದ ಸಮಸ್ಯೆಗಳೇ ಮತ್ತೆ ಮತ್ತೆ ಎದುರಾಗ್ತವೆ ಅಂತಂದರೆ, ಹಿಂದೆ ನಾವು ಮಾಡಿದ ತಪ್ಪುಗಳನ್ನು ನಾವು ತಿದ್ಕೊಂಡಿಲ್ಲ. ಹಿಂದೆ ಮಾಡಿದ ತಪ್ಪುಗಳಿಂದ ನಾವು ಪಾಠ ಕಲ್ತಿಲ್ಲ. ಹಿಂದೆ ನಡೆದೋಯ್ತು ಒಂದು ಯಾವುದೋ ಒಂದು ಘಟನೆ, ಅದು ನಮ್ಮ ತಪ್ಪು ಅಂತ ನಮಗೆ ಗೊತ್ತಿದ್ರೂ ಕೂಡ ಅದರಲ್ಲಿ ನಮ್ಮ ಪಾಲು ಏನು, ನಾನು ಏನು ತಪ್ಪು ಮಾಡಿದೆ, ನನ್ನ ಪಾಲಿಂದ ಅದನ್ನು ನಾನು ಹೆಂಗೆ ಈಚೆ ಬರಬೇಕು. ನೋಡಿ, ಒಂದು ವಿಚಾರ ನಾವು ಯಾವಾಗಲೂ ಕೂಡ ಅರ್ಥ ಮಾಡ್ಕೋಬೇಕು. ಒಂದು ತಪ್ಪಾಗಲಿ ಅಥವಾ ಒಂದು ಸರಿಯಾಗಲಿ, ಅದರಲ್ಲಿ ನಮ್ಮದು ಪಾಲಿರುತ್ತೆ. ನಾವು ಬೇರೆಯವ್ರನ್ನೇ ಬೆಳ್ಳು ತೋರಿಸೋದಲ್ಲ, ಅಥವಾ ಬೇರೆಯವ್ರನ್ನೇ ನಾವು ಕಾರಣ ಮಾಡೋದಲ್ಲ. ಅದರಲ್ಲಿ ನನ್ನ ತಪ್ಪು ಎಷ್ಟಿದೆ, ನನ್ನ ಪಾಲು ಏನಿದೆ ಅಂತ ಫಸ್ಟು ನಾವು ತಿಳ್ಕೊಳ್ಬೇಕು. ನಮ್ಮದು ಇದ್ದೇ ಇರ್ತದೆ, ಕಡಿಮೆ ಇರ್ತದೆ ಕೆಲವು ಸಲ, ಕೆಲವು ಸಲ ಜಾಸ್ತಿ ಇರ್ತದೆ. ಆ ಜಾಸ್ತಿ ಇರೋ ಕಡೆ ನಾವೇನು ಮಾಡ್ತೀವಿ, ನಮ್ಮನ್ನು ನಾವು ಸಮರ್ಥಿಸ್ಕೊಳ್ಳೋದಕ್ಕೆ ವಾದ ಮಾಡ್ತೀವಿ. ತಪ್ಪು ಕಡಿಮೆ ಇದ್ದರೆ ನಾವೇನು ಮಾಡ್ತೀವಿ, ಮೆತ್ತಗೆ ನುಲ್ಚ್ಕೊಂಡು ಬಿಡ್ತೀವಿ. ಹೀಗೆ ಪ್ರತಿಯೊಂದು ಸಮಸ್ಯೆನಲ್ಲೂ ಕೂಡ, ಪ್ರತಿಯೊಂದು ತಪ್ಪಲ್ಲೂ ಕೂಡ, ಅಥವಾ ನಮಗೆ ಎದುರಾಗುವಂತಹ ಆಗಾಗ ಆಗಾಗ ನಮಗೆ ರಿಪೀಟ್ ಆಗುವಂತಹ ಸಮಸ್ಯೆಗಳಲ್ಲಿ ನಮ್ಮ ಪಾತ್ರ ಇದ್ದೇ ಇರ್ತದೆ. ನಾನು ಹಿಂದೆ ಮಾಡಿದಂತಹ ತಪ್ಪನ್ನು ಮತ್ತೆ ಮಾಡ್ತಾಯಿದ್ದೀನಿ, ಅದೇ ಸಮಸ್ಯೆ ಮತ್ತೆ ಮತ್ತೆ ನನಗೆ ಬರ್ತಾಯಿತೆ ಅಂತಂದರೆ ನಾನು ಆ ಸಮಸ್ಯೆಯನ್ನು ಗಂಭೀರವಾಗಿ ತೊಗೊಂಡಲಿಲ್ಲ, ಗಂಭೀರವಾಗಿ ಪರಿಗಣಿಸಲಿಲ್ಲ, ಅದರಲ್ಲಿ ನನ್ನ ತಪ್ಪನ್ನು ನಾನು ಹುಡ್ಕೊಳ್ಳಿಲ್ಲ, ನಾನು ಸರಿಪಡಿಸ್ಕೊಳ್ಳಿಲ್ಲ, ನನ್ನನ್ನು ನಾನು ಕರೆಕ್ಷನ್ ಮಾಡಿಕೊಳ್ಳಿಲ್ಲ. ಆದ್ದರಿಂದ ಸೇಮ್ ಸಮಸ್ಯೆಗಳು ನನಗೆ ಬರ್ತಾಯಿದ್ದಾವೆ. ನಾನು ಅದರಿಂದ ಪಾಠ ಕಲಿತು ನಾನು ಅದನ್ನು ಚೆನ್ನಾಗಿ ವಿಮರ್ಶೆ ಮಾಡಿ ಓ, ನೆಕ್ಸ್ಟು ನಾನು ಇಂಥ ತಪ್ಪು ಮಾಡಬಾರ್ದು, ಇದು ಹೊರಗಡೆಯಿಂದ ಇಷ್ಟು ಪ್ರಮಾಣದಲ್ಲಿ ತಪ್ಪಾಗಿದೆ, ನನ್ನದು ಇಷ್ಟು ಪ್ರಮಾಣದಲ್ಲಿ ತಪ್ಪಾಗಿದೆ, ಆದ್ದರಿಂದ ನಾನು ಎಚ್ಚರಿಕೆಯಿಂದ ನೆಕ್ಸ್ಟು ಈ ಸಮಸ್ಯೆ ನನ್ನ ಜೀವನದಲ್ಲಿ ಮತ್ತೆ ಮರುಕಳಿಸದಂತೆ ನಾನು ಏನು ಮಾಡಬೇಕು ಅನ್ನುವಂತಹ ಗಂಭೀರ ಚಿಂತನೆಯನ್ನು ನಾವು ಮಾಡಲಿಲ್ಲ ಅಂತಂದರೆ ಬಂದ ಸಮಸ್ಯೆಗಳೇ ಬರ್ತಾ ಇರ್ತದೆ. ಉದಾಹರಣೆಗೆ ನನಗೆ ಒಂದು ಆರ್ಥಿಕ ತೊಂದರೆ ಆಯಿತು. ಈ ಸಲ ನಾನು ಸಂಸಾರ ಮಾಡಲಿಕ್ಕೆ ಸಂಸಾರದಲ್ಲಿ ನನಗೆ ಒಂದಷ್ಟು ದುಡ್ಡಿನ ತೊಂದರೆ ಆಯಿತು. ಯಾಕೆ ದುಡ್ಡಿನ ತೊಂದರೆ ಆಯಿತು, ಹಿಂದಿನ ತಿಂಗಳ ದುಡ್ಡಿನ ತೊಂದರೆ ಏನಕ್ಕಾಯಿತು ಅಂತಂದರೆ ನಾವು ಯೋಚನೆ ಮಾಡಬೇಕು, ನನಗೆ ಬರ್ತಿದ್ದಂತಹ ಆದಾಯ ಎಷ್ಟು? ನನಗೆ ಬರ್ತಿದ್ದಂತಹ ಆದಾಯ ಒಂದು 25,000. 25,000 ರೂಪಾಯಿ ಆದಾಯ ಬಂದ್ರೂ ಕೂಡ ನನಗೆ ಸ್ವಲ್ಪ ಹಣಕಾಸಿನ ಮುಗ್ಗಟ್ಟು ಆಯಿತು. ಯಾಕಾಯಿತು ಅಂತಂದರೆ ನನಗೆ ಬೇಡದೇ ಇಲ್ಲದೆ ಇರತಕ್ಕಂಥ ವಸ್ತುಗಳನ್ನು ನಾನು ಖರೀದಿ ಮಾಡಿದೆ, ಬೇಡದೇ ಇರ್ತಕ್ಕಂಥ ನಾನು ಪ್ರವಾಸ ಹೋದೆ, ಖರ್ಚುಗಳನ್ನ ಮಾಡಿದೆ, ಮನೆಯಲ್ಲಿ ಅನಾವಶ್ಯವಾಗಿ ಯಾವುದೋ ಒಂದು ದೇವತಾ ಕಾರ್ಯಗಳನ್ನು ಮಾಡಿದೆ. ಈ ಅನಾವಶ್ಯವಾಗಿ ಮಾಡಿದಂತಹ ಈ ಕೆಲಸಗಳಿಂದ ನನಗೆ ಇಷ್ಟು ಆರ್ಥಿಕ ಪರಿಸ್ಥಿತಿ ಕಷ್ಟಕ್ಕೆ ಬಂತು ಅಂತ ಅಂದಾಗ ನಾನು ಅದನ್ನು ಬುದ್ಧಿ ಕಲಿಬೇಕು. ಅದರಲ್ಲಿ ನಾನು ಲೆಕ್ಕಾಚಾರ ಹಾಕಬೇಕಾಯಿತು. ನಾನು ತೀರ್ಥಯಾತ್ರೆಗೆ ಹೋಗಿದ್ದೆ, ಅದು ಹೋಗಬೇಕಾಗಿತ್ತ, ನಾನು ಅಷ್ಟು ದುಡ್ಡು ಖರ್ಚಾಗಬೇಕಾಗಿತ್ತಾ, ಅಥವಾ ಮನೆಯಲ್ಲೇ ಏನೋ ಒಂದು ಸಣ್ಣ ಫಂಕ್ಷನ್ ಮಾಡಿದ್ದೆ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ನಾನು ಅಷ್ಟು ದುಡ್ಡು ಖರ್ಚು ಮಾಡಿ ನಾನು ಮಾಡಬೇಕಾಗಿತ್ತಾ, ಅಥವಾ ನಾನು ಪ್ಲ್ಯಾನ್ ಇಲ್ದಲೇ ನನ್ನ ಆರ್ಥಿಕ ಪರಿಸ್ಥಿತಿ ಎಷ್ಟಿದೆ, ನನ್ನ ಇನ್ಕಮ್ ಎಷ್ಟಿದೆ ಅಷ್ಟರಲ್ಲೇ ನಾನು ಪ್ಲ್ಯಾನ್ ಮಾಡ್ಕೊಳ್ದಲೇ ನಾನು ಕಳೆದ 2 ತಿಂಗಳಿಂದ ನಾನು ಸಾಲಗಾರನಾದೆ ಅಂತ ಅಂದಾಗ ಈ ತಿಂಗಳು ನಾನೇನು ಮಾಡಬೇಕು? ಈ ತಿಂಗಳು ಕೊನೆಯ ಕಳೆದ 2 ತಿಂಗಳಲ್ಲಿ ಆದಂತಹ ತಪ್ಪನ್ನು ನಾನು ಈ ತಿಂಗಳಲ್ಲಿ ಮಾಡೋಕ್ಕೆ ಹೋಗಬಾರ್ದು. ನಾನು ಆ ತಪ್ಪನ್ನು ಕರೆಕ್ಷನ್ ಮಾಡ್ಕೊಳ್ಬೇಕು. ಎಲ್ಲೆಲ್ಲಿ ನನಗೆ ಅವಶ್ಯಕತೆ ಇಲ್ಲದೆ ಖರ್ಚಾಗ್ತಾ ಇರ್ತಕ್ಕಂತಹ ಆ ಖರ್ಚುಗಳಿಗೆಲ್ಲ ಕಡಿವಾಣ ಹಾಕಬೇಕು. ನಾನು ಅಲ್ಲಿ ಉಳಿಸುವಂಥ ಪ್ರಯತ್ನ ಮಾಡಬೇಕು. ನಾನು ಇದೇ ಥರ ಖರ್ಚು ಮಾಡ್ತಾ ಮಾಡ್ತಾ ಹೋದರೆ ನಾನೊಂದು ದೊಡ್ಡ ಸಾಲಗಾರ ಹಾಕ್ತೀನಿ. ನನಗೆ ಸರಿದೂಗ್ಸೋಕ್ಕೆ ಬರ್ತಾ ಇಲ್ಲ, ನನಗೆ ನನ್ನ ಲೆಕ್ಕಾಚಾರ ಬರ್ತಾ ಇಲ್ಲ, ನನ್ನ ಆದಾಯಕ್ಕೂ ನನ್ನ ಖರ್ಚಿಗೂ ತಾಳೆ ಹಾಕ್ತಾ ಇಲ್ಲ, ಅಂದರೆ ಹೊಂದಾಣಿಕೆ ಹಾಕ್ತಾ ಇಲ್ಲ. ಹೀಗೆ ನಾನು ಮುಂದುವರ್ಕೊಂಡು ಹೋದರೆ ಇದೇ ಸಮಸ್ಯೆಗಳು ರಿಪೀಟಾಗಿ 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 ಕೊನೆಗೆ ಒಂದು ದಿನ ನಾನು ದೊಡ್ಡ ಸಮಸ್ಯೆಗೆ ತಗಲಾಕೋತೀನಿ ಅನ್ನುವಂತಹ ಲೆಕ್ಕಾಚಾರ ಇರಬೇಕು. ಇದು ಜೀವನದಲ್ಲಿ ಲೆಕ್ಕಾಚಾರ. ನಾವು ವ್ಯಾಪಾರದಲ್ಲಿ ಹಿಂದೆ ಮಾಡಿದಂತಹ ವ್ಯಾಪಾರದಲ್ಲಿ ನಮಗೆ ನಷ್ಟ ಆಗಿದೆ ಅಂತಂತಂದರೆ ಎಲ್ಲಿ ನಷ್ಟ ಆಯಿತು, ನಾನು ನಷ್ಟ ಆಗದಂಗೆ ನಾನು ಏನು ಮಾಡ್ಬೋದಾಗಿತ್ತು ಅನ್ನುವಂತಹ ಚಿಂತನೆ ನಾನು ಮಾಡಲಿಲ್ಲ ಅಂತಂದರೆ ಆ ವ್ಯಾಪಾರದ ನಷ್ಟ ನಮಗೆ ಮತ್ತೆ ಮತ್ತೆ ಆಗ್ತಾನೇ ಇರ್ತದೆ. ಉದಾಹರಣೆ ಮತ್ತೆ ನಮ್ಮ ಆರೋಗ್ಯದಲ್ಲಿ ಅಂತ ಇಟ್ಕೊಳ್ಳಿ.
ಒಂದು ಆರೋಗ್ಯ ಸಮಸ್ಯೆ ಬರ್ತದೆ. ಆರೋಗ್ಯ ಸಮಸ್ಯೆ ಯಾಕೆ ಬಂತು? ನಾನು ಏನೋ ಊಟ ತಿಂಡಿನಲ್ಲಿ ವ್ಯತ್ಯಾಸ ಮಾಡಿದೆ, ಅಥವಾ ನಾನೆಲ್ಲೋ ಒಂದು ಪ್ರವಾಸ ಹೋಗಿದ್ದೆ, ಅಥವಾ ನನಗೆ ಈ ಕಾಯಿಲೆಗಳು ಬರೋ ಥರ ನಾನೇ ಮಾಡ್ಕೊಂಡು ಬಿಟ್ಟೆ. ಅದರಿಂದ ಏನು ಮಾಡಬೇಕು? ನಾನು ನಿವಾರಣೆ ಮಾಡ್ಕೋಬೇಕು. ನಾನು ಆ ಒಂದು ಆರೋಗ್ಯ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಳಿಲ್ಲ ಅಂತಂತಂದರೆ ಮತ್ತೇನಾಗುತ್ತೆ? ಅದೇ ಆರೋಗ್ಯ ಸಮಸ್ಯೆ ನಮಗೆ ಮತ್ತೆ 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 ಬರ್ತಾ ಇರ್ತದೆ. ಸೊ ರಿಪೀಟ್ ಆಗೋದಕ್ಕೆ ಕಾರಣ ಯಾರು? ನಾವೇ. ನಾವು ಸರಿಯಾಗಿ ಪ್ಲ್ಯಾನ್ ಇಲ್ದಲೇ ಯಾವ ಕೆಲಸ ಮಾಡಿದ್ರೂ ಸಹ ಅದು ನಮಗೆ ನಷ್ಟವನ್ನೇ ತಂದುಕೊಡ್ತದೆ, ಮನಃಶಾಂತಿಯನ್ನು ಹಾಳು ಮಾಡ್ತದೆ. ಈಗ ಬಂಧು ಬಳಗದಲ್ಲಿ ಒಂದು ಏನೋ ಒಂದು ಕಲಹ ಮಾಡ್ಕೊಳ್ತಾ ಇರ್ತೀವಿ ಇಟ್ಕೊಳ್ಳಿ, ನಮಗೂ ಅವ್ರಿಗೂ ಏನೋ ಒಂದು ಕಲಹ ಆಯಿತು. ಆ ಕಲಹ ಯಾಕೆ ಉಟ್ಕೋತು? ಆ ಕಲಹ ಮತ್ತೆ ನಮ್ಮ ಮುಂದೆ ಬರ್ದಂಗೆ ನಮ್ಮ ಬಂಧುಗಳ ಜೊತೆ ನಾವು ಯಾವ ರೀತಿ ನಡ್ಕೊಳ್ಬೇಕು, ಅಥವಾ ನನ್ನನ್ನು ನಾನು ಮತ್ತೊಮ್ಮೆ ಆ ಕಲಹಕ್ಕೆ ಒಳಗಾಗದಂತೆ ನಾನು ಹೆಂಗೆ ನಾನು ಆ ಕಲಹದಿಂದ ನಾನು ಆಚೆಗೆ ಹೋಗಬೇಕು, ಆಚೆ ಹೋಗಿ ಮತ್ತೆ ಆ ಕಲಹಕ್ಕೆ ನಾನು ಒಳಗಾಗದಂತೆ ನಾನು ಹೆಂಗಿರಬೇಕು, ಅದು ರಿಪೀಟ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಅದೇ ಸಮಸ್ಯೆನ ಮತ್ತೆ ಮತ್ತೆ ಜಗಳ ಮಾಡ್ಕೊಳಕ್ಕೆ ಹೋಗಬಾರ್ದು. ಇನ್ನು ನಾವು ಸಂಬಂಧಗಳಲ್ಲೂ ಸಹ ನಮಗೆ ಒಂದೊಂದು ಸಲ ಮನಃಶಾಂತಿ ಕೆಡ್ತದೆ. ಆ ಸಂಬಂಧಗಳಲ್ಲಿ ನಾವು ಒಂದು ಸಲ ಸಮಸ್ಯೆ ಬಂದಾಗ ಮತ್ತೆ ಆ ಸಂಬಂಧದಲ್ಲಿ ನಮಗೆ ಸಮಸ್ಯೆ ಬರ್ದಂಗೆ ನಾನು ಏನು ಮಾಡ್ಕೊಳ್ಬೇಕು? ಕುಟುಂಬದಲ್ಲಿ ತೊಂದರೆಗಳಾಗ್ತವೆ, ಏರುಪೇರಾಗ್ತವೆ. ಕುಟುಂಬದಲ್ಲಿ ಒಂದು ಸಲ ಏರುಪೇರಾದಂತಹ ಈ ಸಮಸ್ಯೆಗಳನ್ನು ನಾನು ಹೆಂಗೆ ಪರಿಹಾರ ಮಾಡಿಕೊಂಡು ಮತ್ತೆ ಇದು ರಿಪೀಟ್ ಆಗ್ದಂಗೆ ನಾನು ನೋಡ್ಕೊಳ್ಬೇಕು. ಹೀಗೆ ನಾವು ಪ್ರತಿಯೊಂದು ಕ್ಷಣವೂ ಕೂಡ ನಾವು ಮತ್ತೆ ಈ ತಪ್ಪು ಮುಂದಾಗಬಾರ್ದು, ಮತ್ತೆ ಈ ತಪ್ಪು ಮುಂದಾಗಬಾರ್ದು ಅನ್ನೋ ರೀತಿಯಲ್ಲಿ ನಮ್ಮನ್ನು ನಾವು ಕರೆಕ್ಷನ್ ಮಾಡ್ಕೊಳ್ಬೇಕು. ಈಗ ಒಂದು ಸಲ SLC ಬರಿತೀವಿ, SSLCನ ಬರೆದನ್ನ ಫೇಲ್ ಆಗ್ತೀವಿ. ಯಾಕೆ ಫೇಲ್ ಆದೋ? ನಾನು ಸರಿಯಾಗಿ ಗಮನ ಕೊಡಲಿಲ್ಲ, ನಾನು ಎಲ್ಲ ಪಾಠಗಳನ್ನು ನಾನು ಸರಿಯಾಗಿ ಓದಲಿಲ್ಲ, ಎಲ್ಲ ಪಾಠಗಳಲ್ಲಿ ನಾನು ಕಲೀಲಿಲ್ಲ, ಅದಕ್ಕೋಸ್ಕರ ನಾನು ಫೇಲಾದೆ. ಮತ್ತು ಎರಡನೇ ಸಲನೂ ಫೇಲ್ ಆಗ್ತೀನಿ ಅಂತ ಇಟ್ಕೊಳ್ಳಿ. ಮೂರನೇ ಸಲನೂ ಫೇಲ್ ಆದರೆ ಏನದರ ಅರ್ಥ? ನಾನು ಸರಿಯಾಗಿ ಓದ್ತಾ ಇಲ್ಲ, ಗಮನ ಇಟ್ಟು ಓದಿದ್ದನ್ನು ಸರಿಯಾಗಿ ತಲೆಯಲ್ಲಿ ಇಟ್ಕೊಳ್ತಾ ಇಲ್ಲ, ನನಗೆ ಅದ್ರ ಬಗ್ಗೆ ಸೀರಿಯಸ್ನೆಸ್ ಇಲ್ಲ, ನಾನು ಈ ಸಲ ಪಾಸ್ ಆಗಲೇಬೇಕು, ಫೇಲ್ ಆಗಬಾರ್ದು ಅನ್ನೋದ್ರ ಬಗ್ಗೆ ನನಗೆ ಒಂದು ಸೀರಿಯಸ್ನೆಸ್ ಇಲ್ಲ, ಒಂದು ಬದ್ಧತೆ ಇಲ್ಲ ಅನ್ನೋದನ್ನು ನಾವು ನಾವು ಮನಗಂಡ್ಕೊಂಡು ನಮ್ಮನ್ನು ನಾವು ತಿದ್ಕೊಳ್ಳದೇ ಇದ್ದರೆ ಬೇರೆ ಯಾರು ತಿದ್ತಾರೆ? ಯಾರು ಕೂಡ ನಮ್ಮನ್ನು ತಿದ್ದಲಿಕ್ಕೆ ಬರೋದಿಲ್ಲ. ಸಂದರ್ಭಗಳು ನಮಗೆ ಬುದ್ಧಿ ಕಲಿಸ್ತವೆ, ನಾವು ಬುದ್ಧಿ ಕಲಿಬೇಕು. ಸಂದರ್ಭಗಳೇ ನಮಗೆ ಪಾಠಗಳು. ಸಂದರ್ಭಗಳು ನಮ್ಮನ್ನು ಮುಂದೆ ನಡೆಸ್ತವೆ, ನಮಗೆ ಒಳ್ಳೊಳ್ಳೆ ನೀತಿ ಪಾಠಗಳನ್ನು ಕೊಡ್ತವೆ, ಒಳ್ಳೊಳ್ಳೆ ಅನುಭವಗಳನ್ನು ಕೊಡ್ತವೆ. ನಾವು ಅಂಥ ಸಂದರ್ಭಗಳಿಂದ ಬುದ್ಧಿ ಕಲೀಲಿಲ್ಲ ಅಂತಂದರೆ ನಾವು ಮೂರ್ಖರಾಗಿಬಿಡ್ತೀವಿ, ದಡ್ಡರಾಗಿಬಿಡ್ತೀವಿ.
ದಡ್ಡರಾಗಿ ಮೂರ್ಖರಾಗಿ ಬದುಕಬಾರ್ದಲ್ಲ. ಹಾಂ, ದಿನದಿಂದ ದಿನಕ್ಕೆ ನಮ್ಮ ಜೀವನದಲ್ಲಿ ನಾವು ಇಂಪ್ರೂವ್ಮೆಂಟ್ ತೋರಿಸ್ಬೇಕಲ್ಲ. ಅನುಭವಗಳು ನಮಗೆ ನೀತಿ ಪಾಠಗಳಾಗಿ ಪಾಠ ಕಲಿಸ್ತವೆ. ಇದನ್ನು ನಾವು ಮರಿಬಾರ್ದು. ಪ್ರತಿಯೊಂದು ಘಟನೆಯಲ್ಲೂ ನಾವು ಪಾಠ ಕಲಿಬೇಕು, ಪ್ರತಿಯೊಂದು ಅನುಭವದಲ್ಲೂ ಕೂಡ ನಾವು ಪಾಠ ಕಲಿಬೇಕು. ಆಗ ನಾವು ಆ ಸಮಸ್ಯೆಗಳು ಮರುಕಳಿಸದಂತೆ, ಮತ್ತೆ ನಮ್ಮ ಜೀವನದಲ್ಲಿ ರಿಪೀಟ್ ಆಗದಂತೆ ನಾವು ಹುಷಾರಾಗಿ ಇರಬಹುದು. ನಾವು ಪಾಠ ಕಲಿಬೇಕು, ಪ್ರತಿಯೊಂದರಲ್ಲೂ ಪಾಠ ಕಲಿಬೇಕು. ಆವಾಗ ನಮಗೇನಾಗುತ್ತೆ, ಒಂದು ಹೊಸತನ ಬರ್ತದೆ. ನಾನು ನೆನ್ನೆಗಂತ ಇವತ್ತು ಪರಿವರ್ತನೆ ಆಗಿದ್ದೀನಿ, ನೆನ್ನೆಗಂತ ಇವತ್ತು ಬದಲಾಗಿದ್ದೀನಿ, ನಾನು ಹೊಸತನಕ್ಕೆ ಬಂದಿದ್ದೀನಿ ಅನ್ನುವಂಥದ್ದನ್ನು ನಾವು ಕಂಡುಕೊಳ್ಬೇಕು. ನಮ್ಮ ಜೀವನಕ್ಕೆ ನಾವೇ ಗುರುಗಳು, ನಮ್ಮ ಜೀವನಕ್ಕೆ ನಾವೇ ವಿದ್ಯಾರ್ಥಿಗಳು. ಒಳಗಡೆ ಒಂದು ಹರಿವಂತ ಇದೆ, ಅದು ಗುರು. ನಾವು ಅದನ್ನು ನೋಡ್ಕೊಳ್ಬೇಕು. ನಾವು ನಮ್ಮನ್ನು ಒಂದು 10 ನಿಮಿಷ ಕುಳಿತು ನಾನು ಯಾರು, ನಾನು ಯಾಕೆ ತಪ್ಪು ಮಾಡ್ತಾಯಿದ್ದೀನಿ, ಇನ್ನೆಷ್ಟು ತಪ್ಪು ಮಾಡ್ದಂಗೆ ನಾನು ಏನು ಮಾಡಬೇಕು, ಈ ಸಮಸ್ಯೆಗಳು ಮತ್ತೆ ಮತ್ತೆ ನನಗೆ ಕಾಡ್ದಂಗೆ ನಾನು ಏನು ಮಾಡಬೇಕು ಅಂತ ಹೇಳಿ ನಾವು ಕುಂತು ಯೋಚನೆ ಮಾಡಲಿಲ್ಲ ಅಂತಂತಂದರೆ ಅದೇ ಸಮಸ್ಯೆಗಳು ಮತ್ತೆ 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 ಕಾಡ್ತಾನೆ ಇರ್ತವೆ. ನಾವೇ ಗುರು, ನಾವೇ ವಿದ್ಯಾರ್ಥಿ. ನಾವು ಪ್ರತಿದಿನ ಬುದ್ಧಿ ಕಲಿತರೆ ಅದು ಜೀವನ. ಪ್ರತಿದಿನ ಬುದ್ಧಿ ಕಲಿತರೆ ಅದು ಜೀವನ. ನಾವು ಉದಾಸೀನ ಮಾಡಿದ್ರೆ ನಮ್ಮ ಬಾಳೆಲ್ಲ ಗೋಳಾಗ್ಬಿಡ್ತದೆ, ಗೊಂದಲದ ಗೂಡಾಗ್ಬಿಡ್ತದೆ.